ಅಮ್ಮೇರ್ ಪೊಲೀಸ ಅಂದ್ ಕೇರ್ನ ದಿನ. ಆಕ್ಚುಲಿ ಅಮ್ಮೇರ್ ಪೊಲೀಸದ ಮುಹೂರ್ತ ಕಟೀಲ್ಡು ಉಲ್ಲ ಮಾತೆರ್ಲ. ಸೊ ಮಾತಾ ಮಲ್ಲ ಸಭೆ ಸೇರ್ದು ಬೈದಿಂಡು. ಸೂರಜ್ ಶೆಟ್ರೆನ ಪಿಲಿಬೈಲಿ ಯಮನೊಡ್ದು ಬೊಕ್ ಯಮನಕ್ಕರ್ದು ಬೊಕ್ಕ ನನ್ನದ ನೆಕ್ಸ್ಟ್ ಬಾರಿ ಕಾತೊಂದು ಪುನೊಂಜಿ ಪ್ರಾಜೆಕ್ಟ್ ಪಂಡ ಅಮ್ಮೇರ್ ಪೊಲೀಸ. ಸೊ ಬಾರಿ ಜೋರ್ಡೆ ತಯಾರಿ ನಡತೊಂದುಂಡು. ಸೊ ಇನ್ನಿರ್ದಿಂಚ ಶೂಟಿಂಗ್ ಶುರು ಆಪುಂಡು. ಇನ್ನಿರ್ದು ಸಾಧಾರಣ ಮುಪ್ಪ ದಿನ ಮುಟ್ಟ ಬೇತೆ ಬೇತೆ ಏರಿಯಾ ಜಾಸ್ತಿ ಆದ ಮುಡಿಪು ಎರಡು ಶೂಟಿಂಗ್ ನಡತೊಂದುಂಡು. ಸೊ ಈ ಮೂವಿಗಳ ದುಮ್ಮದ ಮೂವಿದ ಲೆಕ್ಕನೆ ಮಾತೆರ್ಲ ಸಪೋರ್ಟ್ ಮನ್ಪುಲೆ ಪನ್ಪಿನ ಪಾತ್ರ ಪನ್ನೊಂದು ಪಾತ್ರ ಮುಗ್ದು. Thank you. Ammer police.
ತುಳು ಬಾಂಧವರಿಗೆ ನವರಾತ್ರಿದ ಶುಭಾಶಯ. ಇನಿ ಲಕುಮಿ ಸಿನಿ ಕ್ರಿಯೇಷನ್ ನೆತ್ತ ನಿರೆಳು ನಡಪುನಂಚಿನ ಮೂಜನೆ ಕಲಾಕಾಣಿಕೆ ಎಂಕಲ್ನ ಸೂರಜ್ ಶೆಟ್ಟಿ ನಿರ್ದೇಶನದ ಅಮ್ಮೇರು ಪೊಲೀಸ ಪನ್ಪಿನ ಒಂಜಿ ಸಿನಿಮಾ ಇನಿ ಕದ್ರಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿನ ಅಮ್ಮನ ತಲೋಟು ಬಾರಿ ಪೊರ್ಲುಡು ನಡತದೆ. ಈ ಒಂಜಿ ಸಿನಿಮಾ ಪೊರ್ಲುಡೆ ಮೂಡ್ದು ಬರಡು ಮಾತಾ ಜನಕುಲು ತೂಪಿಲಕ ಆವಡು ಪಂಡದು ಅಪ್ಪೆ ಕಟೀಲ್ ದಪ್ಪೆಡ ನಟ್ಟೊಂದು ಮಾತೆರ್ಲ ತುಳು ಅಭಿಮಾನಿಲು ಸರ್ವಧರ್ಮದ ಪ್ರೇಕ್ಷಕರು ಈ ಸಿನಿಮಾನು ತೂದು ಗೆಂದಾದ ಕೊರಡು ಬಣ್ಣದ ನಿಖಿಲಡ ಯಾನ್ ಲಕುಮಿ ಸಿನಿ ಕ್ರಿಯೇಷನ್ ಪರವಾದ ಲಯನ್ ಕಿಶೋರ್ ಡಿ ಶೆಟ್ಟಿ ಏನೊಂದಿಲ್ಲ.
ದಾದ ಪಣಗ ಅಮ್ಮೇರ್ ಪೊಲೀಸ್ ಪನ್ಪುನ ಚಿತ್ರದ ಮುಹೂರ್ತಕ್ಕೆ ಎಂಕ್ಲು ಬೈದ ಪೂರಕುಲ್ಲ ಬಾರಿ ಸಭೆ ಪೂರ ಸೇರ್ದುಂಡು. ಮಸ್ತ ಮಸ್ತ್ ಪ್ರೊಡ್ಯೂಸರ್ ಬಕ್ಕ ರೈಟರ್ ಪೂರ ಬೈದೇರು. ಒಂದು ಲಕ್ಷ್ಮೀ ಕ್ರಿಯೇಷನ್ ದಕ್ಕಲ ಒಂದು ಮೂಜೆ ಚಿತ್ರ ಎಕ್ಕಸಕ ಪಿಲಿಬೆ ಯಮುನಕ ಅಂಚನೆ ಒಂದು ಅಮ್ಮೇರ್ ಪೊಲೀಸ ಬಣ್ಣದು. ಮಾತಾ ನಮ್ಮ ಚಿತ್ರಪ್ರೇಮಿಲು ನಮ್ಮ ಸರ್ವಧರ್ಮದ ಮಾತಾ ಬಾಂಧವರೆಲ್ಲ ಈ ನಮ್ಮ ಅಮ್ಮೇರ್ ಪೊಲೀಸ ಪನ್ಪುನ ಚಿತ್ರಗೂ ಶುಭಾಶಯ ಪಂಡದು. ಈ ಚಿತ್ರನು ಗೆಂದದ ಕೊರಡು. ಪಿಲಿಬೆ ಯಮುನಕ ವಾ ರೀತಿದ ಸಪೋರ್ಟ್ ಅಂಚನೆ ಎಕ್ಕಸಕ ವಾ ರೀತಿಯ ಸಪೋರ್ಟ್ ನಿಕ್ಲು ಮಂತಾರೆ ಅವೇ ರೀತಿಯ ಸಪೋರ್ಟು ಅಮ್ಮೇರ್ ಪೊಲೀಸ್ ಪನ್ಪುನ ಚಿತ್ರಗಳ ನಿಕ್ಲು ಕೊರದು ಆಶೀರ್ವಾದ ಮನ್ಪೊಡು ಪಂಡದ ಈ ಸಂದರ್ಭ ಕೇಂದಿಲ್ಲ. Ammer police all the best.
ಯಾನ್ ಪೂಜಾ ಶೆಟ್ಟಿ. ಇನಿ ಬಾರಿ ಗೌಜಿಡ್ ಬಾರಿ ಎಡ್ಡೆ ದಿನತಾನಿ ಶ್ರೀ ಕಟೀಲ್ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನಡ್ ಸೂರಜ್ ಶೆಟ್ಟಿ ಮೆರ್ನ ನಿರ್ದೇಶನಡ್ ಅಮ್ಮೇರ್ ಪೊಲೀಸ ಪಂದ್ ಚಿತ್ರಗ್ ಮುಹೂರ್ತ ನಡತಂಡು. ಸೊ ನಿಕಲ ಮಹಾತೆರ್ನಲ ಸಹಕಾರ ಆಶೀರ್ವಾದ ಇಂಚನೆ ಪಡ್ಪಂತ ಏನೊಂದಿಲ್ಲ. Thank you very much. ಅಂಚನೆ ನವರಾತ್ರಿ ಹಬ್ಬದ ಶುಭಾಶಯ ಮಾತಿರೇಗ್ಲ. Thanks.